ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ಶಾಲೆಗಳಲ್ಲಿ ಪರಿಣಾಮಕಾರಿ ವೃತ್ತಿ ಮಾರ್ಗದರ್ಶನದ ಪ್ರಾಮುಖ್ಯತೆ ಈ ಕುರಿತು ಮಾಹಿತಿಯನ್ನು ನೀಡುತ್ತಾರೆ ಶಿವಮೊಗ್ಗದ PES ಪಾಲಿಟೆಕ್ನಿಕ್ನ ಸಿವಿಲ್ ಇಂಜಿನಿಯರಿಂಗ್ ವಿಭಾಗದ ಮುಖ್ಯಸ್ಥರಾದ ಎಂ ಶಿಲ್ಪಶ್ರೀ ವೈಚಾಲ್ ಅವರು.
ಎಲ್ಲರಿಗೂ ನಮಸ್ಕಾರ. ನನ್ನ ವಿಷಯ ಶಾಲೆಗಳಲ್ಲಿ ಪರಿಣಾಮಕಾರಿ ವೃತ್ತಿ ಮಾರ್ಗದರ್ಶನದ ಪ್ರಾಮುಖ್ಯತೆ ಕುರಿತು. ಶಾಲೆ ಎನ್ನುವುದು ವಿದ್ಯಾರ್ಥಿಗಳಿಗೆ ಒಂದು ರೀತಿ ಫೌಂಡೇಶನ್ ಇದ್ದ ಹಾಗೆ. ನಾವು ಹೇಗೆ ಮನೆ ಕಟ್ಸೋಬೇಕಾದ್ರೆ ಪಾಯ ಹಾಕ್ತೀವ, ಹಾಗೇನೆ ವೃತ್ತಿ ಮಾರ್ಗದರ್ಶನವು ಶಾಲೆಗಳಲ್ಲಿ ಒಂದು ಫೌಂಡೇಶನ್ ರೀತಿನಲ್ಲಿ ವರ್ಕ್ ಮಾಡ್ತಾ ಹೋಗುತ್ತೆ. ವಿದ್ಯಾರ್ಥಿಗಳಿಗೆ ಕೆರಿಯರ್ ಆಪರ್ಚುನಿಟಿ ಬಗ್ಗೆ ತಿಳಿಸಿ, ಇದರಿಂದ ವಿದ್ಯಾರ್ಥಿಯ ವೃತ್ತಿ ಜೀವನ ಅಥವಾ ಅವರ ವೃತ್ತಿ ಮಾರ್ಗ, ಕೆರಿಯರ್ ಚಾಯ್ಸ್ ಮಾಡೋದಕ್ಕೆ ಉತ್ತಮ ಪಡಿಸಬಹುದು. ಪ್ರತಿ ಸ್ಟೂಡೆಂಟ್ಸ್ ತಮ್ಮ ಶಾಲೆಯಲ್ಲಿ ಓದ್ತಾರೆ, same school, same teachers, but ಪ್ರತಿಯೊಬ್ಬರ ಕೇಪಬಿಲಿಟಿ ಡಿಫ್ರೆಂಟ್. ಯಾಕೆ? ಪ್ರತಿಯೊಬ್ಬರಿಗೂ ಕೂಡ ತಮ್ಮದೇ ಆದ ಇಂಟೆಲಿಜೆನ್ಸ್ ಇರುತ್ತೆ. ಈಗ ಕೆಲವೊಬ್ಬರು ವೀಕ್ ಇರ್ತಾರೆ ಸೈನ್ಸಲ್ಲಿ, ಅಥವಾ ಕೆಲವೊಬ್ರು ಮ್ಯಾಥ್ಸಲ್ಲಿ ವೀಕ್ ಇರ್ತಾರೆ, ಕೆಲವೊಬ್ರು ಬೇರೆ ಸಬ್ಜೆಕ್ಟ್ಸಲ್ಲಿ ಚೆನ್ನಾಗಿರ್ತಾರೆ. ಪ್ರತಿಯೊಬ್ಬರ ಬ್ರೈನ್ ಸೇಮ್ ಇದ್ರೂ ಕೂಡ ಇಂಟೆಲಿಜೆನ್ಸು ಬೇರೆನೇ ಇರುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬರ ಕೇಪಬಿಲಿಟಿ ಬೇರೆ ರೀತಿನೇ ವರ್ಕ್ ಮಾಡ್ತಾ ಹೋಗುತ್ತೆ. ಸೊ ಹಾಗಾದರೆ ನಮ್ಮ ದೇಶದಲ್ಲಿ ಕೆರಿಯರ್ ಚಾಯ್ಸ್ ಬಗ್ಗೆ ತಗೊಂಡ್ರೆ ಎಷ್ಟು ಇರ್ಬೋದು? ಸೊ ನಿಮ್ಮ ಪ್ರಕಾರ ಡಾಕ್ಟರ್, ಇಂಜಿನಿಯರಿಂಗ್ ಅಷ್ಟೇ. ಬಟ್ ಇಲ್ಲ, ಸುಮಾರು ಸಾವಿರಕ್ಕೂ ಹೆಚ್ಚು ಕೆರಿಯರ್ ಆಪ್ಷನ್ಸ್ಗಳು ಲಭ್ಯವಿದೆ. ಸೊ ಅದರಲ್ಲಿ ಡಾಕ್ಟರ್ ಇರ್ಬೋದು, astronaut, pilot, lawyer, engineering, civil services, ಅದರಲ್ಲಿ I A S, K S, I P S, I F S, I F S officer, arts, agriculture, food safety, cyber security, design thinking, military forces, marketing, entrepreneur, ಈ ಥರದ್ದು ಸುಮಾರು ಸಾವಿರಕ್ಕೂ ಹೆಚ್ಚು ಕೋರ್ಸಸ್ಗಳು ನಮ್ಮ ದೇಶದಲ್ಲಿ ಲಭ್ಯವಿರುವಂಥದ್ದು. ಹಾಗಾದರೆ ಮ್ಯಾಕ್ಸಿಮಮ್ ಕೆರಿಯರ್ ಚಾಯ್ಸ್ ಯಾವುದ್ರಲ್ಲಿ ಮಾಡ್ಬೋದು? ಸೊ ನಿಮ್ಮ ಪ್ರಕಾರ ಸೈನ್ಸ್ ಇರ್ಬೋದು ಅಥವಾ ಇಂಜಿನಿಯರಿಂಗ್? ಇಲ್ಲ, ಬಟ್ ಇದು ಹ್ಯೂಮನ್ ರಿಸೋರ್ಸ್ ಮೇಲೆ ನಮ್ಮ ಹತ್ರ ಕೆಲವೊಂದು ಡೇಟಾಗಳು ಕೂಡ ಲಭ್ಯವಿದೆ. ಸೊ ಅದರಲ್ಲಿ ಮ್ಯಾಕ್ಸಿಮಮ್ ಕೆರಿಯರ್ ಚಾಯ್ಸ್ ಮಾಡೋದು ಹ್ಯೂಮನ್ ರಿಸೋರ್ಸ್ ಬೇಸ್ ಮೇಲೆ. ನಮ್ಮ ಸುತ್ತಲಿನ ಎನ್ವಾನ್ಮೆಂಟ್, ಈ ವರ್ಡ್ ಏನು ಹೇಳುತ್ತೆ ನಮಗೆ ಅಂದರೆ, ನಮ್ಮ ಪೇರೆಂಟ್ಸ್ ಆಗಿರ್ಬೋದು, ನಮ್ಮ ಟೀಚರ್ಸು ಅಥವಾ ನಮ್ಮ ಫ್ರೆಂಡ್ಸು, ಅವರೆಲ್ಲ ಏನು ಹೇಳ್ತಾರೆ? ಸೊ ಸೈನ್ಸ್ ತಗೊಳ್ಳಿ. ಸೊ ಸೈನ್ಸ್ ಅಂತಂದರೆ it may be doctor ಆಗಿರ್ಬೋದು ಅಥವಾ ಇಂಜಿನಿಯರಿಂಗ್ ಆಗಿರ್ಬೋದು. ಬಟ್ ಯಾರು ತಗೊತಾರೆ ಸೈನ್ಸು? ಅರೌಂಡ್ ನೈಂಟಿ ಪರ್ಸೆಂಟೇಜಿಂದ ನೈಂಟಿ ಫೈವ್ ಪರ್ಸೆಂಟೇಜ್ ತಗೊಂಡಿರೋರು ಸೈನ್ಸ್ ತಗೋಬೋದು, ಓಕೆ. ಬಟ್ ಕೆಲವರಿಗೆ ಆವಾಗಲೇ ಹೇಳಿರೋ ಪ್ರಕಾರ ಮ್ಯಾಥ್ಸಲ್ಲಿ ಇಷ್ಟ ಇರುತ್ತೆ, ಕೆಲವೊಬ್ಬರು ಸೋಷಲ್ಲು, ಎಕಾನಮಿ, ಜಿಯೋಗ್ರಫಿ ಇಂಟ್ರೆಸ್ಟ್ ಇರುತ್ತೆ, ಕೆಲವರಿಗೆ ಲ್ಯಾಂಗ್ವೇಜಸ್ ಇಷ್ಟ ಇರುತ್ತೆ, ಕನ್ನಡ, ಇಂಗ್ಲೀಷ್ ಆಗಿರ್ಬೋದು ಅಥವಾ ಹಿಂದಿ ಆಗಿರ್ಬೋದು. ಸೊ ಅವರ ಸ್ಟ್ರೀಮ್ಸಲ್ಲಿ ಅವ್ರಿಗೆ ಕೆಲವೊಬ್ಬರಿಗೆ ಬೇರೆ ರೀತಿಯೇ ಇಂಟ್ರೆಸ್ಟ್ಗಳಿರ್ಬೋದು. ಸೊ ಹಾಗಿದ್ರೆ ನಾವು ಯಾವ ಸ್ಟ್ರೀಮನ್ನು ಚಾಯ್ಸ್ ಮಾಡ್ಕೋಬೇಕು?
ಯಾವುದ್ರ ಬೇಸ್ ಮೇಲೆ ನಾವು ಕೆರಿಯರ್ ಚಾಯ್ಸ್ ಮಾಡ್ಕೋಬೋದು? ಒಂದು ಕೆರಿಯರ್ ಇಂಟ್ರೆಸ್ಟು. ಸೊ ಬರೀ ಕೆರಿಯರ್ ಇಂಟ್ರೆಸ್ಟ್ ಇದ್ದರೆ ಸಾಕಾಗೋದಿಲ್ಲ, ಅದ್ರ ಜೊತೆಗೆ ನಾವು ಪ್ರತಿದಿನ ಹಾರ್ಡ್ ವರ್ಕ್ ಮಾಡಬೇಕು. ಆ ಗೋಲನ್ನು ನಾನು ರೀಚ್ ಮಾಡಬೇಕು ಅಂತಂದರೆ ಪ್ರತಿದಿನವೂ ಕೂಡ ನಾನು ಹಾರ್ಡ್ ವರ್ಕ್ ಮಾಡ್ತಾ ಹೋಗಬೇಕು. ಸೊ ಎಕ್ಸಾಂಪಲ್ ಕೊಡೋದಿದ್ದರೆ, ಇವಾಗ ನಾನು ಲಾಯರ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಲಾಯರ್ ಆಗಬೇಕು ಅಂತಂದರೆ ಅಫ್ಕೋರ್ಸ್ ನನಗೆ ಕಾನ್ಸ್ಟಿಟ್ಯೂಷನ್ ಗೊತ್ತಿರಬೇಕು, ಆರ್ಟಿಕಲ್ಸ್ ಓದಿರಬೇಕು, ಬಟ್ ಅದಕ್ಕಿಂತ ಮುಂಚೆ ನಾನು ಸ್ಟಡಿ ಮಾಡಿರಬೇಕು. ಯಾವ ರೀತಿ ಈ ಎಕಾನಮಿ, ಹಿಸ್ಟ್ರಿ ಆಗಿರ್ಬೋದು, ಪೊಲಿಟಿಕಲ್ ಸೈನ್ಸ್, ಇದ್ರ ಬಗ್ಗೆ ಎಲ್ಲ ನಾನು ನಮ್ಮ ಶಾಲೆಯಿಂದನೇ ನಾನು ಓದ್ಕೊತ ಡಿಗ್ರಿ ಮುಗಿಸ್ಕೊಂಡು ನಾನು ಲಾ ಪ್ರಾಕ್ಟೀಸ್ ಮಾಡ್ಬೋದು. ಸೊ ಈ ರೀತಿ ನಮ್ಮ ರಿಲೇಷನನ್ನು ಬುಕ್ಸ್ ಜೊತೆಗೆ ಒಳ್ಳೆ ರೀತಿಯಲ್ಲಿ ಸಂಬಂಧ ಇಟ್ಕೋಬೇಕಾಗತ್ತೆ. ಅಂದರೆ ಬುಕ್ಕೆ ನಮ್ಮ ಮಿತ್ರ ಅಂತ ಹೇಳ್ಬೋದು. ಸೊ ಇವಾಗ ನಾಲೆಡ್ಜ್ is power ಅನ್ನೋ ಒಂದು ವರ್ಡ್ ಇದೆ. ಸೊ ಯಾರೇ ಏನೇ ತಗೊಂಡ್ರು ಕೂಡ ನಾಲೆಡ್ಜ್ ಯಾರ ಕೈಲೂ ಕೂಡ ತಗೊಳ್ಳೋದಕ್ಕಾಗೋದಿಲ್ಲ. ಇವಾಗ ದುಡ್ಡು ತಗೋಬೋದು, ಕೆಲವೊಬ್ಬರು ಜಾಗ ತಗೋಬೋದು, ಬಟ್ ಈ ನಾಲೆಡ್ಜ್ ಅನ್ನೋದು ಪ್ರತಿಯೊಬ್ಬರ ಸ್ವತ್ತಾಗಿರುತ್ತೆ, ಇದನ್ನು ಯಾರೂ ಕೂಡ ತಗೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಮಗೆ ನಾಲೆಡ್ಜ್ ಬೇಕು ಅಂತಂದರೆ ಪ್ರತಿನಿತ್ಯ ಬುಕ್ಸ್ಗಳನ್ನ ನಾವು ಓದ್ತಾ ಹೋಗಬೇಕಾಗತ್ತೆ. A P J Abdul Kalam, Sir M Visvesvaraya, doctor Rajkumar, Kalpana Chawla, Sachin Tendulkar ಇವರೆಲ್ಲ ಯಾವ ರೀತಿ ಅವರ ಕೆರಿಯರ್ನ ರೀಚ್ ಮಾಡಿದ್ರು. ಸೊ ಇವರೆಲ್ಲ ಅವರ ಇರುವಂತಹ ಪ್ಯಾಷನನ್ನು ಫಾಲೋ ಮಾಡ್ತಾ ಹೋದರು. ಸೊ ಪ್ರತಿಯೊಬ್ಬರು ಕೂಡ ಪ್ಯಾಷನನ್ನು ಡೆವಲಪ್ ಮಾಡ್ತಾ ಹೋಗಿ. ಪ್ಯಾಷನ್ ಅನ್ನೋದು ನಮ್ಮ ಕೆರಿಯರ್ ರೀಚ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಯಾವ ರೀತಿ ಕೆರಿಯರ್ ಗೋಲ್ ರೀಚ್ ಮಾಡ್ಬೋದು ಹಾಗಿದ್ರೆ ಆ ಸಬ್ಜೆಕ್ಟಲ್ಲಿ ಇಂಟ್ರೆಸ್ಟ್ ಇರಬೇಕು, ಹಾರ್ಡ್ ವರ್ಕ್ ಇರಬೇಕು, ಆಪ್ಟಿಟ್ಯೂಡ್ ಸ್ಕಿಲ್ನ ಡೆವಲಪ್ ಮಾಡ್ಕೋಬೇಕಾಗತ್ತೆ, personality skill, skill set. So ಈ ರೀತಿ ಪ್ರತಿಯೊಂದು ಕೂಡ ನಾವು ಹಾರ್ಡ್ ವರ್ಕ್ ಮಾಡ್ತಾ ಹೋದರೆ ಜೊತೆಗೆ ಅಕಾಡೆಮಿಕ್ ರಿಸರ್ಚ್ ಮಾಡೋದ್ರಿಂದ ನಮ್ಮ ಕೆರಿಯರ್ನ ನಾವು ರೀಚ್ ಮಾಡ್ಬೋದು. ತಮ್ಮ ವಿದ್ಯಾರ್ಥಿಗಳ ಲೈಫಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ ಇರುತ್ತೆ, ಒಂದು ನೆಗೆಟಿವ್ ಥಿಂಕಿಂಗ್ ಇರ್ಬೋದು, ಅಥವಾ ಪೇರೆಂಟ್ಸ್ ಹರ್ಟ್ ಮಾಡ್ತಾರೆ, ಅಥವಾ ಫ್ರೆಂಡ್ಸ್ ಹರ್ಟ್ ಮಾಡ್ತಾರೆ. ಏನೇ ಆದರೂ ಕೂಡ ಯಾವ ರೀತಿ ಅದನ್ನು ಕೋಪಪ್ ಮಾಡ್ಕೋಬೋದು, ಯಾವುದೇ ರೀತಿ ಕಾನ್ಫಿಡೆನ್ಸನ್ನು ನಾವು ಲೂಸಪ್ ಮಾಡ್ಕೋಬಾರ್ದು. ಪ್ರತಿನಿತ್ಯ ನಮಗೆ ಕಾನ್ಫಿಡೆನ್ಸ್ ಲೆವೆಲ್ ಕಮ್ಮಿ ಆಗ್ತಾ ಹೋಗುತ್ತೆ. ಈ ರೀತಿ ನೆಗೆಟಿವ್ ಇಂಪ್ಯಾಕ್ಟ್ ಬಂತು ಅಂತಂದರೆ ನಮ್ಮ ಲೈಫಲ್ಲಿ ಕಾನ್ಫಿಡೆನ್ಸ್ ಲೆವೆಲ್ಲು ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗೆ ನಾವು ಯಾವ ರೀತಿ ಕಾನ್ಫಿಡೆನ್ಸನ್ನು ಕೋಪಪ್ ಮಾಡ್ಕೋಬೋದು? ಸೊ ನಮ್ಮನ್ನು ನಾವು ಮೋಟಿವೇಟ್ ಮಾಡ್ಕೊತ ಹೋಗಬೇಕು. ಪ್ರತಿನಿತ್ಯ ಏನೇ ಆದರೂ ಕೂಡ ತಲೆ ಕೆಡಿಸ್ಕೋಬಾರ್ದು ಅಂತ ಎಷ್ಟೋ ಸ್ಟೂಡೆಂಟ್ಸ್ಗೆ ಗೊತ್ತಿರೋದಿಲ್ಲ. ಸೊ ನೆಗ್ಲೆಕ್ಟ್ ಮಾಡಿ ಮೋಟಿವೇಟ್ ಮಾಡ್ಕೊಳ್ಬೇಕು. ಈ ಮೋಟಿವೇಶನ್ ಯಾವ ರೀತಿ ಬರುತ್ತೆ? ಸೊ ಯಾವ ರೀತಿ ಬರ್ಬೋದು ಅಂತಂದರೆ ನಿಮ್ಮ ಎಮೋಷನ್ಸನ್ನು ಕಂಟ್ರೋಲ್ ಮಾಡ್ತಾ ಹೋಗಿ, ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಒಂದಿಷ್ಟು ಸ್ಕಿಲ್ಸ್ ಆವಾಗಲೇ ಹೇಳಿದೆ, ಅದ್ರ ಜೊತೆಗೆ ಮತ್ತೆ ನನ್ನ ಗೋಲನ್ನು ರೀಚ್ ಮಾಡಬೇಕು ಅಂತಂದರೆ ಇನ್ನೂ ಕೆಲವು ಸ್ಕಿಲ್ಸ್ಗಳನ್ನು ನಾವು ಡೆವಲಪ್ ಮಾಡ್ತಾ ಹೋಗಬೇಕು. ಶಾಲೆಗಳಲ್ಲಿ ಕೆಲವೊಬ್ಬರಿಗೆ ಇಂಗ್ಲೀಷ್ ಬರೋದಿಲ್ಲ. ಇಂಗ್ಲೀಷ್ ಬರಬೇಕು ಅಂತಂದರೆ ಸೊ ನಾವು ಪ್ರತಿನಿತ್ಯ ಕಮ್ಯುನಿಕೇಟ್ ಮಾಡ್ತಾ ಹೋಗಬೇಕು. ಪ್ರತಿಯೊಬ್ಬರ ಜೊತೆಗೂ ಕೂಡ ಕಮ್ಯುನಿಕೇಟ್ ಮಾಡ್ತಾ ಹೋದರೆ ಸೊ ನಮ್ಮ ಕಮ್ಯುನಿಕೇಷನ್ ಸ್ಕಿಲ್ಸನ್ನು ನಾವು ಡೆವಲಪ್ ಮಾಡ್ಕೋಬೋದು.
ಅದ್ರ ಜೊತೆಗೇನೆ ಲಾಜಿಕಲ್ ಸ್ಕಿಲ್ಸು, ಅನಾಲಿಟಿಕಲ್ ಸ್ಕಿಲ್ಸ್ ಅಂತ, ಆಮೇಲೆ ಪ್ರತಿನಿತ್ಯ ನಮ್ಮ ಸುತ್ತಮುತ್ತಲು ಏನು ನಡೀತಾ ಇದೆ ಅಂತ ಹೇಳ್ಬಿಟ್ಟು ಅಬ್ಸರ್ವೇಷನ್ ಮಾಡಬೇಕು. ಟೆಕ್ನಾಲಜಿಕಲ್ ಸ್ಕಿಲ್ಸನ್ನು ಡೆವಲಪ್ ಮಾಡ್ತಾ ಹೋಗಬೇಕು. ಸೊ ಟೆಕ್ನಾಲಜಿಕಲ್ ಸ್ಕಿಲ್ಸ್ ಅಂತಂದರೆ it is not about just ನಾವು ರೀಲ್ಸ್ ನೋಡ್ತೀವಿ, ಇಲ್ಲ. ಅದ್ರ ಜೊತೆಗೆ ಈಗ ನಿಮ್ಮ ಕೈಯಲ್ಲಿ ಫೋನ್ ಇದೆ ಅಂತ ಅಂದರೆ ಯಾರು ಮ್ಯಾನುಫ್ಯಾಕ್ಚರ್ ಮಾಡಿರೋದು, ಅದ್ರ ಲೈಫ್ ಎಷ್ಟಿದೆ, ಸ್ಟೋರೇಜ್ ಕೆಪಾಸಿಟಿ ಎಷ್ಟಿದೆ, ಫೋಟೋ ಪಿಕ್ಸೆಲ್ ಎಷ್ಟಿದೆ, ಪ್ರತಿಯೊಂದು ಕೂಡ ನಾವು ಐಡೆಂಟಿಫೈ ಮಾಡ್ತಾ ಹೋಗಬೇಕು. ಸೊ ಇದರಿಂದ ಟೆಕ್ನಾಲಜಿಕಲ್ ಸ್ಕಿಲ್ಸ್ ಅಂತ ಹೇಳ್ತೀವಿ. ಈ ಕೆರಿಯರ್ ಬರೀ ಇವತ್ತಿನ ಮಾತ್ರ ಅಲ್ಲ, ಸೊ ಇನ್ನು ನೆಕ್ಸ್ಟ್ ನನ್ನ ಟ್ವೆಂಟಿ ಟೂ ಇಯರ್ಸ್ ಅಥವಾ ಟ್ವೆಂಟಿ ಫೈವ್ ಇಯರ್ಸಲ್ಲಿ ಅಂಡರ್ ಗ್ರಾಜ್ಯುಯೇಟ್, ಪೋಸ್ಟ್ ಗ್ರಾಜ್ಯುಯೇಟ್ ಮುಗಿಸ್ಕೊಂಡು ನೆಕ್ಸ್ಟ್ ನಾನು ಫೋರ್ಟಿ ಇಯರ್ಸಲ್ಲಿ ನನ್ನ ಕೆರಿಯರ್ ಏನಾಗುತ್ತೆ ಅದನ್ನು ನಾವು ಯೋಚನೆ ಮಾಡಬೇಕಾಗತ್ತೆ. ಸೊ ಸುತ್ತಮುತ್ತಲಿರುವಂಥ ನಮ್ಮ ಫ್ಯಾಮಿಲಿ ಆಗಿರ್ಬೋದು, ನಮ್ಮ ಮಕ್ಕಳು, ಮುಂದಿನ ಫ್ಯೂಚರಲ್ಲಿ ಮಕ್ಕಳು, ಪೇರೆಂಟ್ಸ್, ನಾವು ಏನು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ ಸೊಸೈಟಿಗೆ. ಸೊ ಹಾಗಾಗಿ ಇವ್ರ ಬಗ್ಗೆ ನಾವು ಯೋಚನೆ ಮಾಡಿಕೊಂಡು ನಮ್ಮ ಕೆರಿಯರ್ನ ಚೂಸ್ ಮಾಡಿಕೊಂಡು ಅದ್ರ ಜೊತೆಗೆ ನಮ್ಮ ಲೈಫನ್ನು ಸಕ್ಸಸ್ಫುಲ್ಲಾಗಿ ಮತ್ತು ಫ್ರೂಟ್ಫುಲ್ಲಾಗಿ ಮಾಡ್ಕೋಬೇಕಾಗತ್ತೆ. ಎಕ್ಸಾಂಪಲಿಗೆ ಹೇಳೋದಿದ್ರೆ ಅಬ್ಸರ್ವೇಷನ್. ಸೊ ಪ್ರತಿಯೊಂದು ಕೂಡ ನಾವು ಅಬ್ಸರ್ವ್ ಮಾಡ್ತಾ ಹೋಗಬೇಕು. ಅಂದರೆ ರಿಸರ್ಚ್ ಮಾಡ್ತಾ ಹೋದರೆ ನಮಗೆ ಎವ್ರಿಡೇ ಬೇಸಿಸಲ್ಲಿ ಅದ್ರ ಬಗ್ಗೆ ನಾವು ತಿಳ್ಕೊಬೋದು. ಯಾವ ರೀತಿ ಕೆಲಸ ಮಾಡ್ತಾ ಹೋಗ್ತಾರೆ, ನಾನು ಆವಾಗಲೇ ಹೇಳ್ದಂಗೆ ಸುಮಾರು ಸಾವಿರಕ್ಕೂ ಹೆಚ್ಚು ಕೆಲಸ ಇದೆ. ಸೊ ಈಗ ಫಾರ್ ಎಕ್ಸಾಂಪಲ್ ನಾನು ಒಂದು ಕನ್ಸ್ಟ್ರಕ್ಷನ್ ಕಂಪ್ನಿಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ ಅಂತ ಅಂದರೆ it is not about like civil engineer ಒಂದೇ ಅಲ್ಲ, ಅದ್ರ ಜೊತೆ ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಕೆಲಸ ಮಾಡ್ತಾರೆ, ಅಂದರೆ ಗ್ರೂಪ್ ವರ್ಕ್ ಮಾಡ್ತಾರೆ. ಸೊ ಲೈಕ್ ಪ್ಲಾನಿಂಗ್ ಆಗಿರ್ಬೋದು ಅಥವಾ ಡ್ರಾಯಿಂಗ್ ಮಾಡ್ತಾರೆ, ಕೆಲವೊಬ್ರು ಡಿಸೈನ್ಸ್ ಮಾಡ್ತಾರೆ, ಕೆಲವೊಂದು ಟೀಮು ಇನ್ಸ್ಪೆಕ್ಷನ್ ಮಾಡ್ಬೋದು, ಕೆಲವೊಬ್ರು ಅಕೌಂಟ್ಸ್ ಮಾಡ್ತಾರೆ, site visit, H R department ಇರ್ತಾರೆ, ಇಂಟೀರಿಯರ್ ಡಿಸೈನ್ ಮಾಡ್ಬೋದು, ಇದಿಷ್ಟು ಜನನೂ ಕೆಲಸ ಮಾಡ್ತಾರೆ. ಸೊ ಈ ರೀತಿ ನಮ್ಮ ಗ್ರೂಪ್ ವರ್ಕ್ ಇರುತ್ತೆ. ಸೊ ಹಾಗಾಗಿ ಸೊ ಒಂದೇ ಕ್ಷೇತ್ರ, ಬರೀ ಕನ್ಸ್ಟ್ರಕ್ಷನ್ ಕಂಪ್ನಿ ಅಂತಂದರೆ it is not about only civil engineer. So ಇದರಲ್ಲಿ ಗ್ರೂಪ್ ವರ್ಕ್ ಕೂಡ ಇರುತ್ತೆ. ಸೊ ಹಾಗಾಗಿ ನಾವು ಸೆಲೆಕ್ಟ್ ಮಾಡಬೇಕಾದ್ರೆ ಪ್ರತಿಯೊಂದನ್ನು ಕೂಡ ಯೋಚನೆ ಮಾಡಿ ಕೆರಿಯರನ್ನು ನಾವು ಚೂಸ್ ಮಾಡ್ಕೋಬೇಕಾಗತ್ತೆ. ಇವಾಗ ನೀವು ಕೆರಿಯರ್ ಚೂಸ್ ಮಾಡಬೇಕು ಅಂತಂದರೆ ಯಾವುದೇ ರೀತಿ ಮೆಂಟರ್ಸ್ ಇರೋದಿಲ್ಲ. ಸೊ ನಿಮ್ಮ ಸ್ಕೂಲ್ಸಲ್ಲಿ ಮೆಂಟರ್ಸ್ ಅಂತ ಹೇಳಿ ಇರ್ತಾರೆ, ನಿಮ್ಮ ಮನೆಗಳಲ್ಲಿ ನಿಮ್ಮ ತಂದೆ ತಾಯಿ ನಿಮ್ಮನ್ನು ಮೆಂಟರ್ ಮಾಡ್ತಾರೆ, ಸ್ಕೂಲ್ಸಲ್ಲಿ ನಿಮ್ಮ ಟೀಚರ್ಸು ಮೆಂಟರ್ ಮಾಡ್ತಾರೆ. ಬಟ್ ಈ ಕೆರಿಯರ್ ಚೂಸ್ ಮಾಡಬೇಕು ಅಂತಂದರೆ ಯಾವುದೇ ರೀತಿ ಮೆಂಟರ್ಸ್ಗಳು ಇಲ್ಲ. ಸೊ ಹಾಗಾಗಿ ತಮ್ಮ ಎಜುಕೇಷನ್ ಮತ್ತು ಫ್ಯೂಚರ್ ಬಗ್ಗೆ ವಿದ್ಯಾರ್ಥಿಗಳು ಹಾಗೂ ಅವರ ಪೇರೆಂಟ್ಸ್ ಅಥವಾ ಅವ್ರ ಗಾರ್ಡಿಯನ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಒಂದು ದೃಢ ನಿರ್ಧಾರ ತೆಗೆದುಕೊಳ್ಬೇಕು. ಸೊ ವಿದ್ಯಾರ್ಥಿಗಳ ಇಂಟ್ರೆಸ್ಟ್ ಏನು ಅಂತ ಹೇಳ್ಬಿಟ್ಟು ಫೈಂಡ್ ಔಟ್ ಮಾಡಿಕೊಂಡು ಸೊ ಅವ್ರಿಗೆ ಹೆಲ್ಪ್ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ಇವತ್ತಿನ ಚೇಂಜಿಂಗ್ ಟ್ರೆಂಡ್ನಲ್ಲಿ ಪೋಷಕರು ಇದರ ಬಗ್ಗೆ ಅರಿವು ಪಡೆದುಕೊಂಡು ನಂತರ ವಿದ್ಯಾರ್ಥಿ ಜೊತೆಗೆ ಚರ್ಚೆ ಮಾಡಿ ಒಂದು ರೋಡ್ ಮ್ಯಾಪ್ ಹಾಕ್ಕೊಡ್ಬೇಕಾಗತ್ತೆ. ಪ್ರತಿ ವಿದ್ಯಾರ್ಥಿಗಳಿಗೂ ಅನುಕೂಲವಾಗೋ ರೀತಿನಲ್ಲಿ ಒಂದು ರೋಡ್ ಮ್ಯಾಪ್ ಹಾಕಿ ಕೊಡೋದು ಉತ್ತಮ. ಇದ್ರ ಜೊತೆಗೆ ಎನ್ ಇ ಪಿ ಕೂಡ ನಮಗೆ ಅನುಕೂಲವಾಗುತ್ತೆ. ಯಾವ ರೀತಿ ಅನುಕೂಲ ಆಗ್ಬೋದು ಈ ಕೆರಿಯರ್ ಗೈಡೆನ್ಸ್ಗೂ ಅಥವಾ ವೃತ್ತಿ ಮಾರ್ಗದರ್ಶನ ಮತ್ತು ಎನ್ ಇ ಪಿ ಯಾವ ರೀತಿ ನಮಗೆ ಸಹಾಯ ಮಾಡುತ್ತೆ ಅನ್ನೋದನ್ನು ನೋಡೋದಿದ್ರೆ, ಭಾರತ ಸರ್ಕಾರ ಒಂದು ಮೂಲಭೂತ ಮತ್ತು ಉನ್ನತ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ತನ್ನ ದೃಷ್ಟಿಕೋನವನ್ನು ಹಾಗೂ ಸಮಗ್ರ ಚಟುವಟಿಕೆಗಳೊಂದಿಗೆ ಒಂದು ಔಟ್ಲೈನ್ ಅನ್ನು ರೂಪಿಸಿದೆ. ಅಂದರೆ ಈ ಹಳೆ ಸಿಸ್ಟಮಲ್ಲಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಾಡಿಕೊಂಡು ಹೋಗ್ತಾ ಇದ್ರಲ್ವ, ಅದ್ರ ಬದಲು ಒಂದು ಬೇರೆ ಸಿಸ್ಟಮನ್ನು ಫಾಲೋ ಮಾಡಿದ್ದಾರೆ. ಇವಾಗ ಸೈನ್ಸ್ ಓದ್ಕೊಂಡು ನಾನು ನೆಕ್ಸ್ಟ್ ಯಾವುದೇ ಫೀಲ್ಡ್ಗೂ ಕೂಡ ನಾನು ಜಂಪ್ ಮಾಡ್ಬೋದು, ಅಂದರೆ ಆರ್ಟ್ಸ್ ಮಾಡ್ಬೋದು, ಇಲ್ಲ ಕಾಮರ್ಸ್ ಮಾಡ್ಬೋದು. ಈ ರೀತಿ ಸುಮಾರು ಸಿಸ್ಟಮ್ಸ್ಗಳನ್ನ ಚೇಂಜ್ ಮಾಡಿದ್ದಾರೆ. ಇದರಿಂದ ವಿದ್ಯಾರ್ಥಿಗಳಿಗೆ ಅನೇಕ ರೀತಿಯ ಅವಕಾಶಗಳು ನೀಡುತ್ತದೆ. ಯಾಕೆ ಈ ಕೆರಿಯರ್ ಗೈಡೆನ್ಸ್ ಬಗ್ಗೆ ವಿದ್ಯಾರ್ಥಿಗಳಿಗೆ ಮಾಹಿತಿ ಇಲ್ಲ ಅಂದರೆ, ಮೊದಲನೇದಾಗಿ ಲ್ಯಾಕ್ ಆಫ್ ಅವೇರ್ನೆಸ್, ಅಂದರೆ ಅರಿವು ಇಲ್ಲದಿರುವುದು. ಈ ಕೆರಿಯರ್ ಗೈಡೆನ್ಸ್ ಅಥವಾ ಈ ವೃತ್ತಿ ಮಾರ್ಗದರ್ಶನ ಶಾಲೆಗಳಲ್ಲಿ ಏನಕ್ಕೆ ನೀಡ್ತಾರೆ ಅಂತಂದರೆ, ಲ್ಯಾಕ್ ಆಫ್ ಅವೇರ್ನೆಸ್ ಅಥವಾ ಅದ್ರ ಬಗ್ಗೆ ಅರಿವು ಇಲ್ಲದಿರುವುದು. ಅಂದರೆ ಕೆರಿಯರ್ ಚೂಸ್ ಮಾಡ್ತೀವಿ, ಆದರೆ ಯಾವ ರೀತಿ ನಾವು ಮುಂದೆ ಹೋಗಬೇಕು ಅನ್ನೋದು ಗೊತ್ತಿರೋದಿಲ್ಲ. ಯಾವ ಫೀಲ್ಡಿಗೆ ನಾವು ಕೆರಿಯರ್ನ ಚಾಯ್ಸ್ ಮಾಡ್ಕೋಬೇಕು, ಸೈನ್ಸ್ ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, ಲಾ ಆಗಿರ್ಬೋದು, ಆರ್ಟ್ಸ್ ಆಗಿರ್ಬೋದು. ಸೊ ಈ ರೀತಿ ಕನ್ಫ್ಯೂಷನ್ಸ್ಗಳಿರುತ್ತೆ. ಅದ್ರ ಜೊತೆಗೆ ನೂರಾರು ಆಯ್ಕೆಗಳಿರುತ್ತೆ ನಮ್ಮ ಮುಂದೆ. ಸೊ ಹತ್ತಾರು ಆಪ್ಷನ್ಸ್ ಅಥವಾ ಸಾವಿರಾರು ಆಪ್ಷನ್ಸ್ ಇದ್ದರೂ ಕೂಡ ಯಾವುದನ್ನ ಆಯ್ಕೆ ಮಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ. ಸೊ ಇದರಿಂದ ಡಿಸಿಷನ್ ತಗೊಳ್ಳೋದು ಕಾಂಪ್ಲಿಕೇಟ್ ಆಗ್ಬೋದು. ಸೊ ಅಂದರೆ ಯಾವ ಟಾಪ್ ಕಾಲೇಜಸ್ ಇದೆ, I I ಟಿನಲ್ಲಿ ನಾನು ಓದಬೇಕಾ ಅಥವಾ ಇಂಡಿಯಾದಲ್ಲಿ ಓದಬೇಕಾ ಅಥವಾ ಅಬ್ರಾಡ್ನಲ್ಲಿ ಓದಬೇಕಾ? ಸೊ ಇದ್ರ ಬಗ್ಗೆ ಕನ್ಫ್ಯೂಷನ್ಸು ವಿದ್ಯಾರ್ಥಿಗಳಲ್ಲಿ ಮೂಡ್ಬೋದು. ಸೊ ಅದ್ರ ಜೊತೆಗೆ ಮೂರನೇದಾಗಿ ಫ್ಯಾಕ್ಟ್ಸ್ ಮತ್ತು ಮೈತ್ಸ್ ಅಂತ, ಅಂದರೆ ಜಸ್ಟ್ ಕಲ್ಪನೆ ಮಾಡ್ಕೊಳ್ಳೋದು, ಯಾವುದು ನಿಜ ಯಾವುದು ಸುಳ್ಳು ಅನ್ನೋದು ಗೊತ್ತಿರೋದಿಲ್ಲ. ಸೊ ಸುಮ್ಮನೆ ಊಹೆ ಮಾಡ್ಕೊಳ್ಳುವಂಥದ್ದು. ಇದರಿಂದ ವಿದ್ಯಾರ್ಥಿಗಳು ತಪ್ಪುದಾರಿಗೂ ಕೂಡ ಹೋಗ್ಬೋದು. ಸೊ ಹಾಗಾಗಿ ವಿದ್ಯಾರ್ಥಿಗಳು ಈ ವಿಷಯದಿಂದ ದೂರ ಇರುವುದು ಕೂಡ ಒಳ್ಳೆಯದು. ಈ ಫ್ಯಾಕ್ಟ್ಸ್ ಆ್ಯಂಡ್ ಮೈತ್ಸ್ ಒಂದೇ ಅಲ್ಲ, ಅದ್ರ ಜೊತೆಗೆ ನಮ್ಮ ಸುತ್ತಲಿನ ಎನ್ವೈರ್ನ್ಮೆಂಟು ಕೂಡ ನಮ್ಮ ಮೇಲೆ ಇಂಪ್ಯಾಕ್ಟ್ ಮಾಡ್ಬೋದು. ಸೊ ಕೆಲವೊಬ್ಬರು ಸೈನ್ಸ್ ತಗೊಳ್ಳಿ ಅಂತ ಹೇಳ್ತಾರೆ, ಕೆಲವೊಬ್ರು ಇಂಜಿನಿಯರಿಂಗ್ ಹೋಗಿ. ನಾವಾಗಲೇ ಹೇಳಿದೆ ಅಲ್ವಾ, ಸಾವಿರಾರು ಆಪ್ಷನ್ಸ್ಗಳಿದೆ. ನಿಮಗೆ ಯಾವ ರೀತಿ ಪ್ಯಾಷನನ್ನು ನೀವು ಡೆವಲಪ್ ಮಾಡ್ಕೋಬೇಕು ಅಂತಂದರೆ, ಸೊ ನೀವು ಫಾರ್ ಎಕ್ಸಾಂಪಲ್ ನಿಮಗೆ ಮ್ಯೂಸಿಕಲ್ ಇಂಟ್ರೆಸ್ಟ್ ಇರುತ್ತೆ, ನಿಮಗೆ ಗೊತ್ತಿರೋದಿಲ್ಲ, ಸ್ಟಡೀಸ್ ಮಾಡ್ತಾ ಇರ್ತೀರಾ, ಬಟ್ ಎಲ್ಲೋ ಒಂದು ರೀತಿ ನಿಮ್ಮ ಪ್ಯಾಷನ್ ಮ್ಯೂಸಿಕ್ಗೆ ಚೇಂಜ್ ಆಗ್ಬೋದು. ಎಷ್ಟೋ ಜನ ಮ್ಯೂಸಿಷಿಯನ್ ಆಗಿದ್ದಾರೆ. ಸೊ ಈ ರೀತಿ ನಿಮ್ಮ ಪ್ಯಾಷನನ್ನು ನೀವು ಫೈಂಡ್ ಔಟ್ ಮಾಡ್ಕೊಳ್ಳಿ. ಸೊ ಮೆಚುರಿಟಿ ಆಲ್ಮೋಸ್ಟ್ ನಿಮ್ಮ ಹೈಸ್ಕೂಲ್ ಲೆವೆಲಲ್ಲಿ ಏಯ್ತ್ ನೈನ್ತ್ ಟೆಂತ್ ಈ ರೇಂಜಲ್ಲೇ ಗೊತ್ತಾಗ್ಬಿಡುತ್ತೆ ನಾವು ಯಾವುದನ್ನು ಸೆಲೆಕ್ಟ್ ಮಾಡಬೇಕು ಅಂತ ಹೇಳಿ. ಆ ಟೈಮಲ್ಲಿ ನೀವು ಫೈಂಡ್ ಔಟ್ ಮಾಡ್ಕೊಳ್ಳಿ. ಕೆಲವೊಂದು ಶಾಲೆಗಳಲ್ಲಿ ಕೋಚಿಂಗ್ ಕೂಡ ಕೊಡ್ತಾರೆ. ಈ ಸಿಕ್ಸ್ತ್ ಆದಮೇಲೆ ಈ ಜೂನಿಯರ್ ಒಲಿಂಪಿಯಾಡ್ ಅಂತ ಹೇಳಿ ಕೋಡಿಂಗ್ ಕೋಚಿಂಗ್ ಕೊಡ್ತಾರೆ, I I T, NEET, J double E ಈ ರೀತಿ ಕೋಚಿಂಗ್ಸ್ ಎಲ್ಲ ಕೊಡ್ತಾರೆ. ಸೊ ಈ ಎಲ್ಲ ಕೋಚಿಂಗ್ಸನ್ನು ತಗೊಳ್ಳೋದ್ರಿಂದ ನಮ್ಮ ಮುಂದೆ ಸಿವಿಲ್ ಸರ್ವಿಸ್ ಎಕ್ಸಾಮ್ಸ್ಗಳಿಗೆ ಆಗಿರ್ಬೋದು ಅಥವಾ ಮೆಡಿಕಲ್ ಅಥವಾ ಇಂಜಿನಿಯರಿಂಗ್ ಈ ರೀತಿ ಹೆಲ್ಪ್ ಆಗುತ್ತೆ. ಪ್ರಿಪ್ರೇಷನ್ಸ್ ಮಾಡಿಸುವ ಸೌಲಭ್ಯ ಕೂಡ ಇದರಲ್ಲಿ ಇದೆ. ಸೊ ಯಾವ ರೀತಿ ನಾವು ಪ್ರಿಪ್ರೇಷನ್ಸ್ ಮಾಡ್ಕೋಬೇಕು, ಈ ಜೂನಿಯರ್ ಎಕ್ಸಾಮ್ಸ್ ಎಲ್ಲ ತಗೊಳ್ಳೋದ್ರಿಂದ ಒಂದು ನಮಗೊಂದು ಐಡಿಯಾ ಬರುತ್ತೆ. ಸೊ ಹಾಗಾಗಿ ನಾವು ಪ್ರಿಪೇರ್ ಆಗ್ಬೋದು. ಸೊ ಈ ರೀತಿ ಜೂನಿಯರ್ ಎಕ್ಸಾಮ್ಸ್ ಬರೆಯೋದ್ರಿಂದ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಎಂಟ್ರೆನ್ಸ್ ಎಕ್ಸಾಮ್ಸ್ ನಾನು ಹೇಳಿದೆ, J double E, GATE, NEET, CLAT, N D A exams ಅಂತ ಬರುತ್ತೆ, T E T, Karnataka C E T. So ಇದಕ್ಕೆಲ್ಲ ಉಪಯೋಗವಾಗುವಂಥದ್ದು. ಇನ್ನು ಕೊನೆಯದಾಗಿ ಹೇಳೋದಿದ್ರೆ, ಸೊ ಕಲ್ಲು ಹೇಗೆ ಶಿಲೆಯಾಗುತ್ತದೆ ಹಾಗೆ ವಿದ್ಯಾರ್ಥಿಗಳು ಪರಿವರ್ತಿಸೋ ಇದು ಉತ್ತಮ ಸಮಯ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಕೆರಿಯರ್ ಚೂಸ್ ಮಾಡ್ಕೋಬೇಕು ಅಂತಂದರೆ ನಿಮ್ಮ ಪ್ಯಾಷನನ್ನು ಫಾಲೋ ಮಾಡ್ಕೊಳ್ಳಿ, ಹಾರ್ಡ್ ವರ್ಕ್ ಮಾಡಿ. ಅದ್ರ ಜೊತೆಗೆ ಕೆಲವೊಂದು ಸ್ಕಿಲ್ಸ್ಗಳನ್ನ ನಾನು ಹೇಳಿದೆ, ನಿಮ್ಮ skill sets, communication skills, technology skills, emotional control ಮಾಡುವಂಥ ಸ್ಕಿಲ್ಸನ್ನ, ಈ ಥರದ್ದೆಲ್ಲ ಸ್ಕಿಲ್ಸನ್ನ ಡೆವಲಪ್ ಮಾಡ್ತಾ ಹೋದರೆ ನಿಮ್ಮ ಕೆರಿಯರನ್ನು ನೀವು ರೀಚ್ ಮಾಡ್ತಾ ಹೋಗ್ಬೋದು. ಶಾಲೆಗಳಲ್ಲಿ ಪರಿಣಾಮಕಾರಿ ವೃತ್ತಿ ಮಾರ್ಗದರ್ಶನದ ಪ್ರಾಮುಖ್ಯತೆ ಕುರಿತು ಅವಕಾಶ ಕೊಟ್ಟಿರುವಂಥ ಆಕಾಶವಾಣಿಗೆ ಧನ್ಯವಾದಗಳು.
ಇದುವರೆಗೂ ಶಾಲೆಗಳಲ್ಲಿ ಪರಿಣಾಮಕಾರಿ ವೃತ್ತಿ ಮಾರ್ಗದರ್ಶನದ ಪ್ರಾಮುಖ್ಯತೆ ಈ ಕುರಿತು ಮಾಹಿತಿಯನ್ನು ನೀಡಿದವರು ಶಿವಮೊಗ್ಗದ PES ಪಾಲಿಟೆಕ್ನಿಕ್ನ ಸಿವಿಲ್ ಇಂಜಿನಿಯರಿಂಗ್ ವಿಭಾಗದ ಮುಖ್ಯಸ್ಥರಾದ ಎಂ ಶಿಲ್ಪಶ್ರೀ ವೈಚಾಲ್ ಅವರು.
ಶಿವಮೊಗ್ಗದ P E S Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ PES ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ PES ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗ ಅವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಆತ್ಮೀಯ ಕೇಳಿದರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ ಎಸ್ ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.